ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ರಾಮಾಚಾರಿ ಮತ್ತು ಚಾರು ಇಬ್ಬರು ಕೂಡ ಸೇರಿಕೊಂಡು ರಾಘು ಜಾನ್ಸಿನ ಒಂದ್ ಮಾಡಬೇಕು ಅನ್ಕೊಂಡ್ರೆ ಇಲ್ಲಿ ಅನಿತಾ ಚಾರು ಚಾರಿ ಮನೆಗೆ ಬಂದು ಚಾಲೆಂಜ್ ಹಾಕ್ತಿದ್ದಾರೆ. ಹಾಗಾದ್ರೆ ಅನಿತಾ ಚಾಲೆಂಜಲ್ಲಿ ಗೆಲ್ಲೋಕೆ ಬಿಡ್ತಾರಾ ಚಾರು ಚಾರಿ? ಏನಾಯ್ತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಮಾಚಾರಿ ಚಾರು ಇಬ್ಬರು ಕೂಡ ಖಂಡಿತ ಝಾನ್ಸಿ ಮತ್ತು ರಾಘು ಒಂದಾಗೆ ಆಗ್ತಾರೆ. ಅವರನ್ನ ಯಾರೂ ಕೂಡ ದೂರ ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ಅವರಿಬ್ಬರದ್ದು ನಿಜವಾದ ಪ್ರೀತಿ, ನಿಜವಾಗ್ಲೂ ಮನ್ಸಾರಿ ಪ್ರೀತಿ ಮಾಡೋನ ಯಾರು ದೂರ ಮಾಡ್ಲಿಕ್ಕಾಗತ್ತೆ ಅಂತ ಮಾತನಾಡ್ಕೋತಿರ್ತಾರೆ. ಆದರೆ ಇತ್ತ ಕಡೆ ನಿಜವಾಗ್ಲೂ ರಾಘು ಮನೆಯಲ್ಲಿ ಝಾನ್ಸಿ ತಾತಂಗೆ ದೊಡ್ಡ ಅವಮಾನ ಆಗಿದೆ. ಅವಮಾನ ಆಗಿದೆ ರಾಘು ಇತ್ಕೊಂಡೆ ಪಲ್ಲವಿ ಝಾನ್ಸಿ ತಾತನ್ನ ಕುತ್ತಿಗೆ ಹಿಡಿದು ದಬ್ಬಿದ್ದಾಗ ನಿಜವಾಗ್ಲೂ ಝಾನ್ಸಿ ಅಲ್ಲಿಗೆ ಬಂದಿದ್ದೆ ರುಚಿಗೆ ಹೇಳ್ತಾಳೆ, ತನ್ನ ತಾತಂಗೆ ಅವಮಾನ ಮಾಡಿದಂಥ ಇಂಥ ಒಂದು ಮನೆ ಸಂಬಂಧ ನನ್ಗೆ ಯಾವುದೇ ಕಾರಣಕ್ಕೂ ಬೇಡ. ರಾಘುನ ನಂಬ್ಕೊಂಡಿದ್ದೆ, ಆದರೆ ನನ್ನ ತಾತಂಗೆ ಅವಮಾನ ಮಾಡಿಸ್ಬಿಟ್ನಲ್ಲ ಅವನ ಕುಟುಂಬಕ್ಕೋಸ್ಕರ, ಇಂಥವನು ನನಗೆ ಬೇಕಾ ಅಂತ ಯೋಚನೆ ಮಾಡಿದೆ. ಆ ಒಂದು ಡಿವೋರ್ಸ್ ಪೇಪರ್ಗೆ ಸೈನ್ ಹಾಕಿ ಮುಖಕ್ಕೆ ಬಿಸಾಡಿ ಅಲ್ಲಿಂದ ತಾತನ್ ಕರ್ಕೊಂಡು ಹೊರಟು ಬರ್ತಾಳೆ. ತಾತ ಒಂದ್ ಕಡೆ ಕೂತು ಮಾತಾಡ್ತಿದ್ದಾರೆ ತನ್ನ ಮೊಮ್ಮಗಳ ಜೊತೆ. ನೋಡಮ್ಮ, ಕೆಲವೊಮ್ಮೆ ನಾವು ಸಂದರ್ಭ ಸನ್ನಿವೇಶಕ್ಕೆ ತಕ್ಕನಾಗಿ ನಡ್ಕೋಬೇಕಾಗತ್ತೆ, ಸ್ವಲ್ಪ ತಾಳ್ಮೆ ಬೇಕಾಗತ್ತೆ. ಈ ರೀತಿ ಕೋಪ ಮಾಡ್ಕೊಂಡ್ರೆ ಹೇಗೆ, ಏನು ಮಾಡ್ತೀಯ? ಈ ರೀತಿ ರಾಘು ಬಗ್ಗೆ ಕೋಪ ಮಾಡಿಕೊಂಡು ಡಿವೋರ್ಸ್ ನೋಟಿಸ್ ಕಟ್ಬಿಟ್ರೆ ಸಂಬಂಧ ಮುರಿದು ಬೀಳುವುದಿಲ್ವಾ ಅಂತ ಹೇಳ್ತಿದ್ದಾರೆ. ಯಾಕೆ ತಾತ, ನಿಮ್ಮ ಮೊಮ್ಮಕ್ಕಳಾಗಿ ನಾನು ನಿಮ್ಗೆ ಆಗ್ತಿರೋ ಅವಮಾನನ ನೋಡ್ಕೊಂಡು ಸುಮ್ಮನಿರ್ಬೇಕತ್ತ? ನಾನು ತಾಳ್ಮೆಯಿಂದ ಎಷ್ಟು ಕಾದಿದ್ದೀನಿ, ನಿಜವಾಗ್ಲೂ ಎಲ್ವನ್ನ ಕೂಡ ಬಿಟ್ಟು ಗಂಡ ಅಂತ ಹೇಳಿ ಈ ಮನೆಗೆ ಬಂದ. ಆದರೆ ಎಷ್ಟೆಲ್ಲ ಪ್ರಯತ್ನ ಪಟ್ಟರು ಅವ್ರಿಗೆಲ್ಲರಿಗೂ ಕೂಡ ನಾನು ಬೇಡವಾಗಿದ್ದ. ಆದರೂ ನನ್ನ ಗಂಡಂಗೆ ನಾನು ಬೇಕು ಅನ್ನೋ ಕಾರಣಕ್ಕೆ ನಾನು ಅಲ್ಲಿದ್ದೆ. ನನ್ನ ಗಂಡನ ಪಡ್ಕೊಳ್ಳೋಕೆ ಟ್ರೈ ಮಾಡಿದೆ. ಆದರೆ ನನ್ನ ಗಂಡಂಗೆ ನನಗಿಂತ ಅವ್ರ ಮನೆಯವರೇ ಮುಖ್ಯ ಆಗ್ಬಿಟ್ಟಿದ್ದಾರೆ. ಪ್ರೀತಿ ಮನಸ್ಸಲ್ಲಿ ಇದಕ್ಕೆ ಮಾತ್ರಕ್ಕೆ ಸಾಧ್ಯನಾ? ಪ್ರೀತಿ ಅನ್ನೋದು ಕೂಡ ಕಾಪಾಡ್ಕೋಬೇಕಲ್ವ? ಆದರೆ ನನ್ನ ಗಂಡ ಪ್ರೀತಿ ಕಾಪಾಡ್ಕೊಳ್ಳೋಕ್ಕಿಂತ ಮೂರು ಗಂಟನ್ನ ಕಾಪಾಡ್ಕೊಳ್ಳೋಕ್ಕಿಂತ ಸಂಬಂಧನ ಕಾಪಾಡ್ಕೋತೀನಿ ಅಂತ ಹೇಳ್ತಿದ್ದಾನೆ. ಅವನಿಗೆ ಅವನ ಮನೆಯವರೇ ಮುಖ್ಯ ಆಗಿದ್ದಾರೆ, ಅವ್ರ ಮುಂದೆ ಬೇರೆ ಯಾರೂ ಕೂಡ ಅವನಿಗೆ ಕಾಣಿಸೋದಿಲ್ಲ. ನೋಡಿ, ಅವನನ್ನು ಎಷ್ಟು ಪ್ರೀತಿ ಮಾಡ್ದೆ, ಅವನನ್ನು ಜೆಂಟಲ್ ಮ್ಯಾನ್ ಅಂತ ಹೇಳ್ತಿದ್ರೆ, ಆದರೆ ಇವತ್ತು ಅವನು ಏನು ಮಾಡ್ದ? ನನ್ನ ತಾತನ್ನ ಹೊರಗಡೆ ದಪ್ತಿದ್ರೆ ನೋಡ್ಕೊಂಡು ನಿಂತದ್ದ ಅಂತೂ ನನಗೆ ಬೇಕಾ? ಖಂಡಿತ ಬೇಡ ತಾತ. ನಿಜವಾಗ್ಲೂ ಮೊದಲು ಹೇಗಿದ್ನೋ ಹಾಗೆ ಇದ್ಬಿಡ್ತೀನಿ. ಮೊದಲು ತುಂಬ ಖುಷಿಯಿಂದ ನನ್ನ ಪಾಡಿಗೆ ನಾನು ಆರಾಮಾಗೇ ಇದ್ದೆ. ಆದರೆ ಇಲ್ಲಿಗೆ ಬಂದು ನಿಜವಾಗ್ಲೂ ಏನು ಪ್ರಯೋಜನ ಆಯಿತು? ಇಷ್ಟೆಲ್ಲ ತಾಳ್ಮೆಯಿಂದ ಕಾದು ಕಷ್ಟಪಟ್ಟಿದ್ರಿಂದ ಏನೂ ಕೂಡ ಪ್ರಯೋಜನ ಆಗಲೇ ಇಲ್ಲ. ಬ್ಯಾಕ್ ಟು ಹಳೆ ಲೈಫ್ ಅಂತ ಹೇಳ್ತಿದ್ದಾಳೆ ಇಲ್ಲಿ ಝಾನ್ಸಿ. ಜೊತೆಗೆ ಯಾಕೆ ತಾತ, ನಿಮ್ಮ ಮೊಮ್ಮಗಳು ನಿಮ್ಮ ಕಣ್ಮುಂದೆ ನಿಂತಿದ್ದಾಳಲ್ವ, ಅದು ಖುಷಿ ಪಡಿ ಅಂತ ಹೇಳ್ತಾಳೆ. ಈ ಕಡೆ ತಾತಂಗೂ ಕೂಡ ಏನು ಹೇಳಬೇಕು ಮಾತಾಡಬೇಕು ಅಂತ ಗೊತ್ತಾಗೋದಿಲ್ಲ. ತದನಂತರ ಆಯ್ತ ಕಡೆ ಸದ್ಯ ಕೊನೆಗೂ ನನ್ನ ಅಣ್ಣ ರಾಘು ಲೈಫಿಂದ ದೂರ ಹೋದ್ಲಲ್ಲ, ಝಾನ್ಸಿ ತುಂಬ ಖುಷಿ ಆಗ್ತದೆ. ಆದರೂ ಹೇಗೆಲ್ಲ ಮಾತಾಡಿದ್ಲಲ್ವಾ ಅಂತ ಪಲ್ಲವಿ ಮನೆಯವ್ರಿಗೆಲ್ಲರೂ ಕೂಡ ಮಾತನಾಡ್ಕೋತಿದ್ದಾರೆ. ಈ ಕಡೆ ಅಜ್ಜಿ ಅಂತೂ ನನ್ನ ಮಾತಿಗೆ ಬೆಲೆನೇ ಇಲ್ಲ, ಏನಪ್ಪ ದೇವ್ರೆ, ದಯವಿಟ್ಟು ಬೇಗ ನನ್ನನ್ನು ಕರ್ಕೊಂಡ್ಬಿಡು, ಇದನ್ನೆಲ್ಲ ನೋಡಿಕೊಂಡು ನಾನು ಬದುಕಿರ್ಬೇಕಾ ಅಂತ ಹೇಳಿ ರೂಮ್ ಒಳಗಡೆ ಹೋಗ್ಬಿಡ್ತಾರೆ. ಅಯ್ಯೋ ಅಣ್ಣ, ಅದ್ರ ಬಗ್ಗೆ ಯಾಕೆ ಯೋಚನೆ ಮಾಡ್ತೀರಾ, ಅತ್ತೆ ಇನ್ನು ಸ್ವಲ್ಪ ಹೊತ್ತು ಸರಿ ಹೋಗ್ತಾರೆ ಬಿಡಿ. ಆದರೆ ಒಂದು ಸಮಾಧಾನ ಆಗ್ತದೆ, ಕೊನೆಗೂ ಪೀಡೆ ತೊಲುಕ್ತು, ನನ್ನ ಮಗಳು ಬದುಕು ಸರಿ ಹೋಯ್ತು, ನನ್ನ ಮಗನ ಲೈಫಿಂದ ದೂರ ಹೋಗ್ಬಿಟ್ಲು ಅವಳು ಅಂತ ಮಂಜುಳಮ್ಮ ಹೇಳ್ತಿದ್ರೆ ಇಲ್ಲಿ ರಾಘು ತುಂಬ ಬೇಜಾರು ಮಾಡ್ಕೊಂಡಿದ್ದಾನೆ. ಆದರೆ ಇಲ್ಲಿ ಸಂಗೀತ ಮಾತ್ರ ಮನೆಯವರ ನಡವಳಿಕೆಗೆ ಕೆಂಡಾಮಂಡಲ ಆಗ್ತದಾಳೆ. ಇದರ ನಡುವೆ ಕೊನೆಗೂ ಹೇಗೆಲ್ಲ ಮಾತಾಡ್ಬಿಟ್ಲು ಆ ಝಾನ್ಸಿ, ಈ ರೀತಿ ಮಾತಾಡ್ತಾಳೆ ಅಂತಾನೆ ಅನ್ಕೊಂಡಿರ್ಲಿಲ್ಲ. ಏನು ಸಂಸ್ಕಾರ ಅದು ಇದು ನಿಮಗೆ ಹಾಗೆ ಹೀಗೆ ಅಂತ ಹೇಳಿ ನಮ್ಮನ್ನೇ ಪ್ರಶ್ನೆ ಮಾಡಿಬಿಟ್ಲಲ್ಲ ಅಂತ ಅತ್ತೆ ಹೇಳ್ತಿದ್ದಾರೆ. ಅಯ್ಯೋ, ಗಂಡನ್ ಬಿಟ್ಟು ಹೋಗ್ತಿದ್ದಾಳೆ, ಏನೋ ಫ್ರಸ್ಟ್ರೇಷನಲ್ಲಿ ಮಾತಾಡಿರ್ತಾಳೆ, ಬಿಟ್ಟಾಕು, ಒಟ್ನಲ್ಲಿ ಹೋದ್ಲಲ್ವಾ ಅಂತ ಹೇಳ್ತಾರೆ ದೊಡ್ಡಪ್ಪ ಕೂಡ. ಈ ರಾಘು ಯಾಕೆ ಇಷ್ಟು ಬೇಜಾರು ಮಾಡ್ಕೊಂಡಿದ್ದಾನೆ, ಹೋಗಿದ್ದಾಳೆ ಅನ್ನೋ ಸ್ವಲ್ಪ ಬೇಜಾರಿದೆ ಅನ್ಸುತ್ತೆ ಇವನಿಗೆ ಅಂತ ಮಾತನಾಡ್ಕೂತಿರ್ತಾರೆ. ಅಷ್ಟರಲ್ಲಿ ಅನಿತಾ ಅಲ್ಲಿಗೆ ಬರ್ತಾಳೆ. ಅನಿತಾ ಬಂದಿದ್ದೆ ಮನೆಯವ್ರಿಗೆಲ್ಲರೂ ಕೂಡ ನಾವು ಅನ್ಕೊಂಡಾಗಾಯ್ತು, ಎಷ್ಟು ಖುಷಿ ಆಗ್ತದೆ ಗೊತ್ತಾ ಅಂದಾಗ, ಖಂಡಿತ ಅಲ್ವಾ ಪಲ್ಲವಿ, ನಾವು ಅನ್ಕೊಂಡಿದ್ದು ನಡೆದ್ರೆ ಲೈಫಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಖುಷಿ ಆಗತ್ತಲ್ವಾ, ಕೊನೆಗೂ ನಾನು ರಾಘು ಒಂದಾಗೋಗಳಿಗೆ ಬಂದೇ ಬಿಡ್ತು, ನಿಜವಾಗ್ಲೂ ಎಷ್ಟು ಖುಷಿ ಆಗ್ತದೆ ಗೊತ್ತಾ ಅಂತ ಹೇಳಿ ಹೇಳ್ತಿದ್ರೆ ಇಲ್ಲಿ ಖಂಡಿತವಾಗ್ಲೂ ಏನನ್ನ ಕೂಡ ರಾಘು ಮಾತನಾಡ್ತಿಲ್ಲ. ಬನ್ನಿ ರಾಘು ಅವರೇ, ಹೊರಗಡೆ ಹೋಗಿ ಸುತ್ತಾಡ್ಕೊಂಡು ಬರೋಣ ಅಂದಾಗ ಇಲ್ಲ ನಾನು ಬರುವುದಿಲ್ಲ ಅಂತ ರಾಘು ಹೇಳ್ತಾರೆ. ಇಲ್ಲಿ ಅನಿತಾ ನಡವಳಿಕೆ ಮೇಲೆ ಇಲ್ಲಿ ಸಿಡಿದು ಹೇಳ್ತಿದ್ದಾಳೆ ಸಂಗೀತ ಮನಸ್ಸಲ್ಲಿ. ತದನಂತರ ಇಲ್ಲಿ ದೊಡ್ಡಪ್ಪ ಹೋಗಪ್ಪ, ನಿನ್ನ ಹೆಂಡತಿ ಆಗೋಳು ಕರೀತಿದ್ದಾರೆ, ಹೋಗಿ ಹೊರಗಡೆ ಹೋಗಿ ಟೈಮ್ ಸ್ಪೆಂಡ್ ಮಾಡಿ ಬನ್ನಿ ಅಂತ ಹೇಳಿ ಕಳಿಸ್ಕೊಡ್ತಾರೆ. ಈ ಕಡೆ ಅನಿತಾ ರಾಘುನ ಕರ್ಕೊಂಡು ಬರುವುದು ಇಲ್ಲಿ ರಾಮಾಚಾರಿ ಚಾರು ಮನೆಗೆ. ಅಲ್ಲಿ ರಾಮಾಚಾರಿ ಚಾರು ಇಬ್ರು ಕೂಡ ಅವ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ. ಆದ್ರೆ ನಡುವೆ ಕಾರ್ ಬಂದು ರಾಘು ಕೆಳಗಡೆ ಇಳಿತದಾಗೆ ಮುರಾರಿ ನೋಡಿದ್ದೆ, ಹೂ ರಾಘು ಬಂದಿದ್ದಾರೆ ಅಂತ ಹೇಳಿ ಚಾರು ಚಾರಿಗೆ ಹೇಳ್ತಾರೆ. ರಾಘು ಝಾನ್ಸಿ ಮೇಡಮ್ ಅವ್ರ ಜೊತೆ ಮನೆಗೆ ಬಂದಿದ್ದಾರೆ ಅಂದಾಗ ನಾನು ಹೇಳಲಿಲ್ವಾ ಮೇಡಮ್, ಖಂಡಿತವಾಗ್ಲೂ ನಿಜವಾಗ್ಲೂ ಪ್ರೀತಿ ಮಾಡು ಅವರನ್ನ ಯಾರು ಕೂಡ ದೂರ ಮಾಡೋಕ್ಕಾಗೋದಿಲ್ಲ ಅಂತ ನೋಡಿದ್ರ ದೊಡ್ಡವರು ಹೋಗಿದ್ರಿಂದ ಹೇಗೆ ಕೂತ್ ಮಾತಾಡಿ ಗಂಡ ಹೆಂಡತಿ ಒಂದಾಗಿ ಮನೆಗೆ ಬಂದಿದ್ದಾರೆ ಅಂತ ಹೇಳಿ ಚಾರಿ ಹೇಳಿದಾಗ ಚಾರು ಹೋಗಿ ಆರತಿ ತಟ್ಟೆನ ತೆಗೆದುಕೊಂಡು ಬರ್ತಾಳೆ. ಆದ್ರೆ ಬರ್ತಿದ್ದಾಗೆ ಬಿಗ್ ಶಾಕ್ ಆಗುತ್ತೆ. Because Raghu ಜೊತೆ ಬರುವುದು ಝಾನ್ಸಿ ಅಲ್ಲ, ಅನಿತಾ. ಅನಿತಾ ರಾಘು ಕೈ ಹಿಡ್ಕೊಂಡು ಬಂದಿದ್ದೆ ಶಾಕ್ ಆಗ್ತಿದ್ದಾರೆ. ಏನಿದು ನಿಜವಾಗ್ಲೂ ಇಂಥ welcome ಸಿಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಆರತಿ ತೆಗೆದು ಕರ್ಕೋತಾ ಇದ್ರೆ ಖಂಡಿತ ಕರ್ಕೊಳ್ಳಿ ಅಂತಂದ್ರೆ ಇಲ್ಲಿ ಚಾರು ಆರತಿ ತೆಗಿಯೋಕೆ ಹೋಗೋದಿಲ್ಲ. ಹೋ ಝಾನ್ಸಿ ಬರ್ತಾಳೆ ಅಂತ ಅನ್ಕೊಂಡ್ರ, ನಾನು ಅನ್ಕೊಂಡಾಗೆ ಎಲ್ಲ ಕೂಡ ನಡೆದೇ ನಡೆಯುತ್ತೆ. ನಾನು ಯಾವತ್ತೂ ಕೂಡ ಗೆಲುವನ್ನ ನಿರೀಕ್ಷೆ ಮಾಡೇನೆ ಕಣಕ್ಕಿಳಿಯೋದು. ಗೆಲುವನ್ನ ನಿರೀಕ್ಷೆ ಮಾಡಿ ಗೆಲುವನ್ನ ನಿರ್ಧಾರ ಮಾಡಿ ಕಣಕ್ಕಿಳಿದ ಮೇಲೆ ಖಂಡಿತ ಯಾವುದೇ ಕಾರಣಕ್ಕೂ ಆ ಗೆಲುವಿನ ಓಟವನ್ನ ನಿಲ್ಲಿಸುವುದಿಲ್ಲ ನಾನು ಅಂತ ಹೇಳಿ ಹೇಳ್ತಿದ್ದಾರೆ ಇಲ್ಲಿ ಅನಿತಾ. ಆತ ಕಡೆ ಝಾನ್ಸಿ ಮತ್ತೆ ಸಂಪತ್ ಕುಮಾರ್ ಇಬ್ರು ಕೂಡ ಅವರ ಮನೆಗೆ ಹೋಗ್ತಾರೆ. ಅಲ್ಲಿ ಅತ್ತೆ ಅಂತೂ ತುಳಸಿ ಅವರು, ಏನಿದು ಝಾನ್ಸಿ, ಏನಾಯ್ತು, ಆ ಡಿವೋರ್ಸ್ ನೋಟಿಸ್ ಎಲ್ಲ ನಿಜಾನ ಏನು ಸುಳ್ಳ ಅಂತೆಲ್ಲ ಕೇಳ್ತಿದ್ರೆ ಯಾರು ಕೂಡ ನನ್ನ ಮೊಮ್ಮಗಳನ್ನ ಪ್ರಶ್ನೆ ಮಾಡಬೇಡಿ, ಯಾವ ಸಂಬಂಧ ಉಳ್ದಿಲ್ಲ, ಎಲ್ಲ ಸಂಬಂಧ ಸತ್ತು ಹೋಗಿದೆ, ರಾಘು ಮತ್ತೆ ಝಾನ್ಸಿ ನಡುವೆ ಯಾವುದೇ ಸಂಬಂಧ ಉಳ್ಕೊಂಡಿಲ್ಲ ಅಂತ ಹೇಳ್ಬಿಡ್ತಾರೆ. ಈ ಕಡೆ ಝಾನ್ಸಿ ಹೋಗಮ್ಮ ನೀನು ರೆಸ್ಟ್ ಮಾಡುವ ಅಂತ ತಾಡ್ತಾ ಕಳಿಸ್ತಾರೆ. ಇತ್ತ ಕಡೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತದೆ ಇಲ್ಲಿ ತುಳಸಿ ಅವ್ರಿಗೆ. ತದನಂತರ ಅತ್ತ ಕಡೆ ಯಾರು ಆ ಗೋವಿಂದ ಅನ್ನೋದನ್ನ ತಿಳ್ಕೊಳ್ಳೋಕೆ ನವದೀಪ್ ಮುಂದಾಗಿದ್ದಾರೆ. ಹಾಗಾಗಿ PVA ಅದ್ರ ಬಗ್ಗೆ ಎಲ್ಲ ಕೂಡ ಇನ್ವೆಸ್ಟಿಗೇಷನ್ ಮಾಡಿದ್ದೆ. ಗೋವಿಂದ ಅನ್ನೋನು ಅಲ್ಲಿಗೆ ಬಂದಿದ್ದದ್ದು, ಬಟ್ ಆ ಒಂದು ದುಡ್ಡು ಟ್ರಾನ್ಸ್ಫರ್ ಆಗಿರೋದು, ಟ್ರಾನ್ಸಾಕ್ಷನ್ ಆಗಿರೋದು ಸಂಪತ್ ಕುಮಾರ್ ಅನ್ನೋರ ಹೆಸರಿಂದ. ಈ ಒಂದು ದೇಶದ 100 ಶ್ರೀಮಂತರಲ್ಲಿ ಅವರು ಕೂಡ ಒಬ್ರು ಅಂದಾಗ, ಅಯ್ಯೋ ಆ ಸಂಪತ್ ಕುಮಾರ್ ಅವ್ರು ಯಾಕೆ ಇಂಥ ಚಿಲ್ಲರೆ ಪ್ರಾಪರ್ಟಿನ ತೆಗೆದುಕೊಳ್ಳೋಕೆ ಬಂದ್ರು ಅಂತ ಹೇಳಿ ನವದೀಪ್ ಹೇಳ್ತಿದ್ದಾರೆ. ಯಾಕೋ ಏನೋ ಗೊತ್ತಿಲ್ಲ, ಬಟ್ ಬಂದು ತಗೊಂಡಿದ್ದಾರೆ ಅನ್ನೋದಷ್ಟೇ ಗೊತ್ತಿದೆ, ಯಾವ ಒಂದು ಕಾರಣಕ್ಕೆ ಅಂತ ಕೂಡ ಗೊತ್ತಿಲ್ಲ ಅಂತ PA ಹೇಳ್ತಾರೆ. ತದನಂತರ ಇಲ್ಲಿ ಅನಿತಾ ತುಂಬಾನೇ ಅಟ್ಟಹಾಸ ಜೋರಾಗಿದೆ ರಾಮಾಚಾರಿ ಚಾರು ಮುಂದೆ. ಈ ಕಡೆ ರಾಘು ಸೈಲೆಂಟ್ ಆಗಿದ್ದಾನೆ. ಈ ಕಡೆ ನನ್ನ ರಾಘು ನನ್ನ ದೂರ ಮಾಡೋದಕ್ಕೆ ಯಾರಿಂದ ಕೂಡ ಸಾಧ್ಯ ಇಲ್ಲ. ನೀವು ಕಮಲಮ್ಮನ ಮಗ ಅಂತ ಅನ್ಕೊಂಡು ಏನೆಲ್ಲ ನಾಟಕ ಮಾಡ್ಕೊಂಡು ಮನೆಗೆ ಬಂದ್ರು ಜಾನ್ಸಿನ ಗೆಲ್ಸಿದ್ರಿ, ಆದ್ರೆ ಏನಾಯ್ತು? ಖಂಡಿತವಾಗ್ಲೂ ನಿಜವಾದ ಪ್ರೀತಿ ಮುಂದೆ ಯಾವುದೇ ಸುಳ್ಳಿನ ನಾಟಕ ಕೂಡ ನಡೆಯೋದಿಲ್ಲ ಅಂತ ಅನಿತಾ ಹೇಳ್ತಿದ್ದಾರೆ. ಜೊತೆಗೆ ನಾವಿಲ್ಲಿಬ್ರು ಇಲ್ಲಿಗೆ ಬಂದಿದ್ದ ನಿಜ ಹೇಳಬೇಕು ಅಂದರೆ ಪೌರೋಹಿತ್ಯವನ್ನ ನಿಮ್ಮ ಕೈಲಿ ಮಾಡಿಸ್ಬೇಕು ಅಂತ ಅಂತ ಹೇಳಿ ರಾಮಾಚಾರಿಗೆ ಅನಿತಾ ಹೇಳಿದಾಗ ಮತ್ತೆ ಮದುವೆ ಆಗೋದಿಲ್ಲ ಯಾವುದೇ ಕಾರಣಕ್ಕೂ ಇದು ಅಂತ ರಾಮಾಚಾರಿ ಹೇಳ್ತಾರೆ. ನಾನು ಹೇಳ್ತಿದ್ದೇನಲ್ವಾ, ನಿಮ್ಮಿಂದಾನೇ ಪೌರೋಹಿತ್ಯನ ಮಾಡಿಸೋದು ಅಂತ ಅನಿತಾ ಚಾಲೆಂಜ್ ಹಾಕ್ತಿದ್ದಾಗೆ ಚಾರು ಚಪ್ಪಾಳಿಯನ್ನ ಬಡ್ತಿದ್ದೆ. ಏನಮ್ಮ ಅನಿತಾ, ನೀನು ಝಾನ್ಸಿನ ರಾಘುವಿಂದ ದೂರ ಮಾಡಿ ನೀನು ರಾಘು ಜೊತೆ ಮದುವೆ ಆಗ್ತೀಯ, ಅದು ಕನ್ಸಲ್ವಾ? ನಿಜ ಹೇಳಬೇಕು ಅಂದರೆ ಪ್ರೀತಿ ಇರಬೇಕಲ್ವಾ ನಿನ್ನ ಮೇಲೆ ಅವನಿಗೆ? ಪ್ರೀತಿ ಇದ್ದಾಗ ಮಾತ್ರ ತಾನೇ ಇದೆಲ್ಲದಕ್ಕೂ ಕೂಡ ಅರ್ಥ ಸಂಬಂಧ ಅಂತ ಚಾರು ಹೇಳಿದಾಗ, ಇಲ್ಲ ರಾಘುಗೆ ನನ್ನ ಮೇಲೆ ಪ್ರೀತಿ ಇದೆ ಅಂತ ಅನಿತಾ ಹೇಳ್ತಿದ್ದಾಳೆ. ಹೌದಾ, ಹಾಗಿದ್ರೆ ರಾಘು ಕೈಲಿ ಹೇಳ್ಸು ಅಂತ ಕೇಳ್ತಿದ್ದಾರೆ. ಕೊನೆಗೂ ಇಲ್ಲಿ ರಾಘು ಕಟ್ಟಬಿದ್ದಂತ ರಾಘು ಮೌನವಾಗಿ ಎಲ್ಲದಕ್ಕೂ ಶರಣಾಗ್ತಾರೆ. ಅನಿತಾ ಮತ್ತೆ ರಾಘುವಿನ ಮದುವೆ ಕೂಡ ಇನ್ನೊಂದು ವಾರದಲ್ಲಿ ರಾಮಾಚಾರ್ಯ ಪೌರೋಹಿತ್ಯದಲ್ಲಿ ನಡೀತದೆ. ಹಾಗಿದ್ರೆ ಆ ಒಂದು ಮದುವೆ ಖಂಡಿತವಾಗ್ಲೂ ನಡೆಯುತ್ತಾ. ಇತ್ತ ಕಡೆ ಝಾನ್ಸಿ ರಾಘು ಫೋಟೋವನ್ನ ಹರಿದು ಚೂರ್ ಚೂರ್ ಮಾಡಿ ಬಿಸಾಡ್ತಿದ್ದಾಳೆ. ನೀನು ಯಾವಾಗ ನೀನು ನಿಮ್ಮ ಮನೆಯವ್ರು ಎಲ್ಲರೂ ಕೂಡ ನನ್ನ ತಾತನ ಮನೆಯಿಂದ ಹೊರಗಡೆ ದಬ್ಬಿ ಅವ್ರಿಗೆ ಅವಮಾನ ಮಾಡಿದ್ರು, ಆ ಕ್ಷಣನೇ ನನ್ನ ಮನಸ್ಸನ್ನ ನಿನ್ನನ್ನು ಕಿತ್ತಾಕ್ಬಿಟ್ಟೆ ರಾಘು ಅಂತ ಹೇಳಿ ಝಾನ್ಸಿ ಕಣ್ಣೀರು ಹಾಕ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.